Hi friends, K S R T ಸಿಯ ಹಾಸನ ಟ್ರ್ಯಾಕ್ ಟೆಸ್ಟಿನ ಇನ್ನೊಂದು ಹೊಸ ಲಿಸ್ಟ್ ವೆಬ್ಸೈಟ್ನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಫೆಬ್ರವರಿ ಮೂರನೇ ತಾರೀಕಿನಿಂದ ಹದಿನೈದನೇ ತಾರೀಕಿನವರೆಗೆ ಇನ್ನೊಂದು ಲಿಸ್ಟ್ ಬಿಟ್ಟಿದ್ದಾರೆ. ಯಾವ ರೀತಿ ನೀವು ಕರಪತ್ರ ಡೌನ್ಲೋಡ್ ಮಾಡಿಕೊಳ್ಳಬೇಕು ಮತ್ತು ಯಾವ ಒಂದು ಸೀರಿಯಲ್ ನಂಬರ್ನಿಂದ ಎಲ್ಲಿಯವರೆಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ದಿನಕ್ಕೆ ಎಷ್ಟು ಅಭ್ಯರ್ಥಿಗಳನ್ನು ಕರೆದಿದ್ದಾರೆ ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಅದೇ ರೀತಿ ಈಗ ನೆಕ್ಸ್ಟ್ ಎಷ್ಟು ಅಭ್ಯರ್ಥಿಗಳು ಬಾಕಿ ಇದ್ದಾರೆ ಇದರ ಬಗ್ಗೆಯೂ ಕೂಡ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಕೆ ಎಸ್ ಆರ್ ಟಿ ಸಿಯ ವೆಬ್ಸೈಟಿಗೆ ಹೋದಾಗ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ನೀಡುತ್ತೇನೆ. ಅಲ್ಲಿ ನೀವು ಕ್ಲಿಕ್ ಮಾಡಿದಾಗ ಡೈರೆಕ್ಟ್ ಈ ಥರ ಒಂದು ಪೇಜ್ ಓಪನ್ ಆಗುತ್ತದೆ. ಮೇಲುಗಡೆ ನೀವು ಇಲ್ಲಿ ನೋಡ್ತಾ ಇರಬಹುದು, ಇಲ್ಲಿ ಶೋ ಆಗ್ತಾ ಇರುತ್ತೆ. ಪ್ರಾದೇಶಿಕ ನೋಡಿ, ಪ್ರಾದೇಶಿಕ ತರಬೇತಿ ಕೇಂದ್ರ ಹಾಸನ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಚಾಲನಾ ವೃತ್ತಿ ಪರೀಕ್ಷೆಗೆ ಹಾಜರಾಗಬೇಕಾದ ಅಭ್ಯರ್ಥಿಗಳ ಪಟ್ಟಿ ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದನವರೆಗೆ D two zero zero one five nine seven ಫೋರ್ನಿಂದ D two zero two one five seven ತ್ರೀವರೆಗೆ. So ನೀವು ಇಲ್ಲಿ ಕೆಳಗಡೆ ನೋಡಬಹುದು. ನೋಡಿ, ಇಲ್ಲಿ ಕೂಡ ಬಿಟ್ಟಿದ್ದಾರೆ ವ್ಯೂ. ಇದರ ಮೇಲೆ ನೀವು ಕ್ಲಿಕ್ ಮಾಡೋದು D two zero one five nine seven ಫೋರ್ನಿಂದ D two zero two one five seven ತ್ರೀವರೆಗೆ. So friends, ಯಾರ ಒಂದು ಅಪ್ಲಿಕೇಶನ್ ನಂಬರ್ ಇದರ ಒಳಗೆ ಇದೆ ಅವರೆಲ್ಲರೂ ಕೂಡ ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಡೇಟನ್ನು ನೀವು ನೋಡಬಹುದು. ಸಮಯ ಎಲ್ಲರಿಗೂ ಕೂಡ ಸೇಮ್ ಇದೆ. ಸೊ ವ್ಯೂ ಇದರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಒಂದು ಪಿ ಡಿ ಎಫ್ ಓಪನ್ ಆಗುತ್ತದೆ ಫ್ರೆಂಡ್ಸ್. ನೋಡಿ, ಪಿ ಡಿ ಎಫ್ ಓಪನ್ ಆದ ಮೇಲೆ ಅಲ್ಲಿ ಕೂಡ ನಿಮ್ಮ ಒಂದು ಅವರು ಅಪ್ಲಿಕೇಶನ್ ನಂಬರ್ ಮತ್ತು ಹೆಸರು ಕೂಡ ಹಾಕಿದ್ದಾರೆ. ನೋಡಿ, ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ. ನೋಡಿ, ಇಲ್ಲಿ ಸೀರಿಯಲ್ ನಂಬರ್ ಕೂಡ ಹಾಕಿದ್ದಾರೆ. ನೀವು ಇಲ್ಲಿ ನೋಡಬಹುದು. ಸಮಯ ಏಳು ಮೂವತ್ತು, ಎಲ್ಲರಿಗೂ ಕೂಡ ಸೇಮ್. ಇಲ್ಲಿ ಡೇಟ್ ಬೇರೆ ಬೇರೆ ಇದೆ. ಮೂರನೇ ತಾರೀಕಿಗೆ ನೋಡುವ ಎಷ್ಟು ಅಭ್ಯರ್ಥಿಗಳು ಅವರು ಕರೆದಿದ್ದಾರೆ ಅಂದರೆ ನೋಡಿ, ಈಗ ನಿಮಗೆ ಗೊತ್ತಿದೆ ನೂರರ ಮೇಲೆ ಅಭ್ಯರ್ಥಿಗಳನ್ನು ಅವರು ಕರೆಯುತ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ, ತುಂಬ ಇಲ್ಲಿ ಪಿ ಡಿ ಎಫ್ ಇದೆ, ನೀವು ನೋಡಿಕೊಳ್ಳಿ ನಿಮ್ಮ ಒಂದು ಹೆಸರು ಯಾವ ಒಂದು ದಿನ ನಿಮಗೆ ಬಂದಿದೆ ಅಂತ. ನೀವು ಕರಪತ್ರ ಡೌನ್ಲೋಡ್ ಮಾಡಿಕೊಂಡಾಗ ನಿಮಗೆ ಅಲ್ಲಿ ಡೇಟ್ ಶೋ ಆಗುತ್ತದೆ. ಅದೇ ರೀತಿ ಇಲ್ಲಿ ಕೂಡ ಹೆಸರು ಇದೆ, ಇಲ್ಲಿಂದಲೂ ಕೂಡ ನೀವು ನೋಡಬಹುದು. ಬಟ್ ಕರೆಪತ್ರ ನಿಮಗೆ ಹೋಗುವಾಗ ಅಲ್ಲಿ ಮಸ್ಟ್ ನೀವು ತೆಗೆದುಕೊಂಡು ಹೋಗಲೇಬೇಕು. ಸೊ ಕರೆಪತ್ರ ನೀವು ಡೌನ್ಲೋಡ್ ಮಾಡಿಕೊಳ್ಳಬೇಕು. ಸೊ ಫ್ರೆಂಡ್ಸ್, ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.
ಅದೇ ರೀತಿ ನೀವು ಇಲ್ಲಿ ನೋಡಬಹುದು, ಟೋಟಲ್ ಇಲ್ಲಿಯವರೆಗೆ ಇಲ್ಲಿ ಅರ್ಜಿಯ ಸಂಖ್ಯೆ ಕೂಡ ನೀಡಿದ್ದಾರೆ ನೋಡಿ. ಐದು ಸಾವಿರದ ಐದುನೂರ ಹತ್ತು ಅಭ್ಯರ್ಥಿಗಳು ಈಗ ಈ ಒಂದು ಲಿಸ್ಟನ್ನು ಕೂಡ ಸೇರಿಸಿ ಐದು ಸಾವಿರದ ಐದುನೂರ ಹತ್ತು ಅಭ್ಯರ್ಥಿಗಳ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಈಗ ನಡೆಯುತ್ತದೆ. ಇಲ್ಲಿಯವರೆಗೆ ಈಗ ನಡೆಯುತ್ತಾ ಇದೆ. ಒಂದನೇ ತಾರೀಕಿನವರೆಗೆ ಹಳೆಯ ಲಿಸ್ಟಿನ ಪ್ರಕಾರ ಆಲ್ರೆಡಿ ಬಿಟ್ಟಿದ್ದಾರೆ, ನಿಮಗೂ ಕೂಡ ಗೊತ್ತಿದೆ. ನೆಕ್ಸ್ಟ್ ಇಲ್ಲಿ ನಾಲ್ಕು ಸಾವಿರದ ಒಂದುನೂರ ಐವತ್ತ ಒಂದು ಅಭ್ಯರ್ಥಿ ಇಲ್ಲಿ ಅರ್ಜಿ ಸಂಖ್ಯೆ ಇದೆ, ಕ್ರಮ ಸಂಖ್ಯೆ. ಅಲ್ಲಿಂದ ಅಭ್ಯರ್ಥಿಗಳನ್ನು D two zero zero sorry two zero one five nine seven four ಇಲ್ಲಿಂದ ಅಪ್ಲಿಕೇಶನ್ ನಂಬರ್ ಫ್ರೆಂಡ್ಸ್ ಸ್ಟಾರ್ಟ್ ಆಗುತ್ತದೆ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ನನ್ನ ಪ್ರಕಾರ ಇನ್ನೂ ಕೂಡ ಮತ್ತೆ ಮೂರು ಅಥವಾ ನಾಲ್ಕು ಮತ್ತು ಕೂಡ ಒಂದು ಪಟ್ಟಿ, ಹೊಸ ಪಟ್ಟಿ ಲಿಸ್ಟ್ ಬಿಡುಗಡೆ ಮಾಡುವುದು ಇದೆ. ಈಗ ಒಂದು ಅರ್ಧದಷ್ಟು, ಅರ್ಧಕ್ಕಿಂತ ಒಂದು ನಲವತ್ತು ಪರ್ಸೆಂಟೇಜ್, ನೂರಕ್ಕೆ ಒಂದು ನಲವತ್ತು ಪರ್ಸೆಂಟೇಜ್, ಮೂವತ್ತೈದು ಪರ್ಸೆಂಟೇಜ್ ಅಭ್ಯರ್ಥಿಗಳ ಅಷ್ಟೇ ಚಾಲನಾ ವೃತ್ತಿ ಪರೀಕ್ಷೆ ಈಗ ನಡೆದಿದೆ. ಸೊ ಇನ್ನೂ ಕೂಡ ತುಂಬ ಬಾಕಿ ಇದೆ ಫ್ರೆಂಡ್ಸ್. ನೀವು ಕೂಡ ಯಾರ ಒಂದು ನೆಕ್ಸ್ಟ್ ಟ್ರೈನಿಂಗ್ ಇದು ಟೆಸ್ಟ್ ಇದೆ, ನೀವು ಕೂಡ ಟ್ರೈನಿಂಗನ್ನು ಪಡೆದುಕೊಳ್ಳಿ. ಎಲ್ಲರೂ ಕೂಡ ಒಳ್ಳೆಯ ಸ್ಕೋರ್ ಮಾಡಿ, ನಲವತ್ತ ಐದರ ಮೇಲೆ ಸ್ಕೋರ್ ಮಾಡಲು ನೀವು ಪ್ರಯತ್ನಿಸಿ. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ವೆಬ್ಸೈಟ್ ಲಿಂಕನ್ನು ನಾನು ಹಾಕುತ್ತೇನೆ, ಅಲ್ಲಿಂದ ನೀವು ಡೈರೆಕ್ಟ್ ಈ ಒಂದು ವೆಬ್ಸೈಟಿಗೆ ಹೋಗಿ ನೀವು ನಿಮ್ಮ ಒಂದು ಲಿಸ್ಟನ್ನು ಕೂಡ ನೋಡಬಹುದು. ಅದೇ ರೀತಿ ಕರೆಪತ್ರವನ್ನು ಕೂಡ ನೀವು ನಿಮ್ಮ ಒಂದು application number, date of birth ಹಾಕಿ ನೀವು ನಿಮ್ಮ ಕರೆಪತ್ರವನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದು.